ಏ, ನೀ ಕಡ್ತಾ ಹಾಕವ್ ನನಗ್ಯಾವ ನೀನು?
ಎಲ್ಲಿ ಬಂದು ಏ ಕೂದ್ಲ ಆರಸವನ?
ಏ ಕಸಬರಿಗೆ ಮೊದಲು ಮಾತಾಡೋದು ಕಲ್ಕೋ. ನೀ ಕಡ್ತಾ ಹಾಕ್.
ಗಂಡ ಹೆಚ್ಚಿಗನ ಬ್ಯಾಡ ಹುಚ್ಚ ಪ್ಯಾಲೆ, ಕೆಂಡದ ಮಳೆ ಗರದೆತ್ತು ತಲೆ ಮ್ಯಾಲೆ, ಕೆಂಡದ ಮಳೆ ಗರದೆತ್ತು ತಲೆ ಮ್ಯಾಲೆ. ಏ ಚಂಡ ಮುಂಡ ಹಿಂಡ ದೈತ ರುಂಡಗಳ ತುಂಡ ಮಾಡಳ ಕೈಲೇ. ಏ ಚಂಡ ಮುಂಡ ಹೆಂಡ ದೈತ ರುಂಡಗಳ ತುಂಡ ಮಾಡಳ ಕೈಲೇ. ಕೊರಳಿನೊಳು ದರ್ಶಾಳ ರುಂಡ ಮಾಲೆ, ಒರೇ ನೇತ್ರ ದುರ್ಗೆ ಮಹಾಂಕಾಲೆ, ಒರೇ ನೇತ್ರ ದುರ್ಗೆ ಮಹಾಂಕಾಲೆ. ಏ ಹರಿಹರ ಸೋರರೆಲ್ಲ ಚರಣ ದಾಸರಾಗಿ ಉರುಳರು ಪಾದದ ಮ್ಯಾಲೆ. ಏ ಹರಿಹರ ಸೋರರೆಲ್ಲ ಚರಣ ದಾಸರಾಗಿ ಉರುಳರು ಪಾದದ ಮ್ಯಾಲೆ. ಶಟದಾಡತೆದೆ ನೇವಳ ತೆಂಡೇಲೆ, ಹೊಟ್ಟೆದನ ಕ್ವಾನೆನ ಕೊಂಡೇಲೆ, ಹೊಟ್ಟೆದನ ಕ್ವಾನೆನ ಕೊಂಡೇಲೆ. ಏ ದಿಟ್ಟ ದೇವೆದೆಂದು ಸೃಷ್ಟಿ ಅಲಂಕಾರ ಕೋಟೆ ಬ್ರಹ್ಮಣ ಕೇಲೆ. ಏ ದಿಟ್ಟ ದೇವೆದೆಂದು ಸೃಷ್ಟಿ ಅಲಂಕಾರ ಕೋಟೆ ಬ್ರಹ್ಮಣ ಕೇಲೆ. ಎಲ್ಲವರೂಟ ಎಲ್ಲವನ ಕೈ ಮೇಲೆ, ಅಲ್ಲ ಮುಲ್ಲ ಅಲ್ಲಮ್ರು ಒಂದಾಗಲೇ, ಅಲ್ಲ ಮುಲ್ಲ ಅಲ್ಲಮ್ರು ಒಂದಾಗಲೇ. ಏ ಅಮೂಲ್ಯ ಕವಿ ಅಂದೆ ವಾಡೆ ಕಾಸಿ ಮಂದ್ರು ನಾಲಿಗೆ ಬೇಗ ತೆರಲೇ. ಏ ಅಮೂಲ್ಯ ಕವಿ ಅಂದೆ ವಾಡೆ ಕಾಸಿ ಮಂದ್ರು ನಾಲಿಗೆ ಬೇಗ ತೆರಲೇ. ಏ ದೈವ ದೇವರ ಅಂತ ಮಾಡತೇರೆ. ಏ ಎಲ್ಲೇ ಅದನ ನಿಮ್ಮ ದೇವರ? ಏ ಯಾವ ಭಾಡ್ಯನ ಮಗ ಹಡದ ನವನಿಗೆ ಹೇಳ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ. ಏ ಯಾವ ಭಾಡ್ಯನ ಮಗ ಹಡದ ನವನಿಗೆ ಹೇಳ ಅವರ ತಾಯಿ ತಂದೆ ಹೆಸರ. ಏ ದೇವ್ರ ದೇವ್ರ ಅಂತ ದೆವ್ವ ಬರ್ದೈತೇನೋ? ಏ ದೇವರೆರವದು ಯಾವೂರ? ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ ಅಂತಾರ? ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ ಅಂತಾರ? ಏ ಆರು ಶಾಸ್ತ್ರ 18 ಪುರಾಣ ಎಲ್ಲ ಏ ಕೋಗತಾವ ದೇವರ ಹೆಸರ. ಏ ಒದರೆ ಒದರೆ ವೇದ ಶಾಸ್ತ್ರ ಓದಿ ದೇವರ ಸಿಗ್ಲಾಕ ಸತ್ತಾರ, ಗೊತ್ತ ಹತ್ತಾರ, ಎದ ಹೋಗ್ಯಾರ.
ನಿಂದ್ರವ್ವ, ಏನ್ ಕೇಳಾತಿರಿ ಇಲ್ಲಿ?
ಏನಾತ್ರಿ?
ಏನಂತ ಕೇಳಾತಿರಿವ ಇಲ್ಲಿ?
ದೇವ್ರ ದೇವ್ರ ಅಂತ ಬಾಯಿ ಮಾಡತ್ತೀರಿ, ಎಲ್ಲಿ ಅದಾವ ನಿಮ್ಮ ದೇವರ?
ಹೌದ್ ಹೌದ್ರಿವ, ಎಲ್ಲಿ ಅದ ನಿಮ್ಮ ದೇವರ?
ಯಾವ ಭಾಡನ ಮಗ ಹಡದಾನ ಅವನಿಗೆ ಹೇಳೋ ಅವರ ತಾಯಿ ತಂದೆ ಹೆಸರ.
ಹೌದ್ ಹೌದ್ರಲ್ಲ ಯವ್ವ.
ದೇವ್ರ ದೇವ್ರ ಅಂತ ಬಂದಾರ್ರಿ.
ಹಾ ಹಾ, ದೇವರ ದೇವರತ್ತ ಬಂದಾರ.
ಹೌದ್ರಿ.
ಯಾರಿಗೇನ ಕಾಣಿಸ್ಯಾನ, ಯಾರಿಗೆ ಸವಿ ಸುಖ ಉಣ್ಸ್ಯಾನ, ಯಾರಿಗೆ ತಿನ್ಸ್ಯಾನ ಬೇಕಲ್ರಿ ಇವ.
ಹೌದಲ್ರಿ. ಬೇಕಲ್ರಿ.
ಇವ್ರ ದೇವರರ ಯಾರ ರೂಪದಾಗ ಅದಾನು?
ಹೌದಲ್ರಿ.
ನಮಗೊಂದು ಸಂಶಯ ಬರತೈತ್ರಿ ಇವ.
ಏನ್ ಬರಾಕತ್ತೈತ್ರಿ?
ಇವ್ರ ದೇವರರ ಯಾರ ರೂಪದಾಗ ಅದಾನ?
ಹೌದಲ್ರಿ. ಇವ್ರ ದೇವ್ರರ ಯಾವ ರೂಪದಾಗದಾನ?
ಯಾರಿಗೆ ಕಾಣಿಸ್ಯಾನ, ಯಾರಿಗೆ ಸಮಿ ಸುಖ ಉಣ್ಸ್ಯಾನ, ಅದು ಬೇಕಾಗೈತ್ರಿ ನಮಗ.
ಹೌದ್ರಿ. ಹೌದಲ್ರಿ. ಹೌದ್ರಿ, ಅದ್ ಬೇಕಾಗೈತಲ್ರಿ.
ಬರೇ ದೇವ್ರ ದೇವ್ರ ಅದಾನಂದ್ರ ಅದಕ್ಕೆ ನಾವು ಕಬಲ್ ಕೊಡಂಗಿಲ್ಲ.
ಹೌದ್, ಕೊಡಂಗಿಲ್ರಿ.
ಹೌದಲ್ರಿ?
ಹೌದಲ್ರಿ.
ಈಗ ನಾವ ದುಡಿಬೇಕು, ನಾವ ಊಟ ಮಾಡ್ಬೇಕು.
ಹೌದ್ರಿ, ನಾವೇ ದುಡಿಯೋದು, ನಾವೇ ಊಟ ಮಾಡೋದು.
ನಾವ ಶ್ರಮ ಪಡ್ಬೇಕಾಕತಿ.
ಹೌದಲ್ರಿ.
ಆದ್ರ ಇವ್ರ ದೇವ್ರ ಎಲ್ಲೈತಿ ಪಾಲ?
ಹೌದ್ರಿ, ಇವ್ರ ದೇವ್ರದ್ ಎಲ್ಲೈತಿ ಪಾಲ?
ಹಾ ಹಾ, ದೇವ್ರ ತೋರ್ಸಬೇಕು ನಮಗ.
ತೋರ್ಸಬೇಕಲ್ರಿ.
ಹೊತ್ತು ಮುನ್ನುಗುಡದ ದೇವ್ರ ಸುತನ ಬಿಡಂಗಿಲ್ಲ.
ಹೌದ್ರಿ, ಬಿಡಂಗಿಲ್ಲ.
ಅವ್ರು ಹೇಳ್ತಾರವ.
ಏನ್ ಹೇಳ್ತಾರ್ರಿ?
ಈಗ ಇಟ್ಟೋತನ ದೇವ್ರ ದೇವ್ರತ್ ಬಂದಿ, ದೇವ್ರ ದೇವ್ರತ್ ಬಂದ ನಿನ್ನ ಕಡ್ತನ ಹಾಕ್ತನತ್ತ.
ಹೌದ್, ಹೇಳ್ತಾನ್ರಿ.
ಏ, ನೀ ಕಡ್ತ ಹಾಕವ ನನಗ್ಯಾವ ನೀನು?
ಎಲ್ಲಿ ಬಂದು ಏ ಕೂದ್ಲ ಹರ್ಸಾಣ?
ಏ ಕಸಬರಿಗೆ ಮೊದಲು ಮಾತಾಡೋದು ಕಲ್ಕೋ. ನೀ ಕಡ್ತ ಹಾಕ್ತಾನ ಕಡ್ತ ಹಾಕ್ತಾನ ನೀ ಅಂದ್ರೆ ಏನ್ ನನಗ?
ಹೌದ್ ಹೌದ್ ಹೌದ್ರಿ.
ಆ ಕಡ್ತ ಹಾಕ್ತಾನತ್ರಿ ಇವ.
ಹೌದ್ರಿ, ಕಡತ ಹಾಕ್ತಾನತ್ರಿ.
ನಾ ಎಟ್ ಹಾಡ್ತನು, ನಾನ್ ಹಿಂದಿಂದ ಅಟ್ಟ ಪೆನ್ ಹತ್ತು ನಾಯಿಗತ್ತೆ ನೀವು.
ಹೌದ್ರಿ, ನಾವ್ ಎಷ್ಟ್ ಆಡ್ತೀವಿ ಅಟ್ಟ ಬೆನ್ ಹತ್ಬೇಕ್ರಿ.
ಹಾ, ಹರದೇಸಿ ಕೇಳಬೇಕು, ನಾಗೇಶ್ ಹೇಳ್ಬೇಕು, ಹರದೇಸಿ ಕೇಳ್ಬೇಕು.
ನಾಗೇಶ್ ಹೇಳ್ಬೇಕು. ಹೌದ್ ಹೌದ್ರಿ, ನಾಗೇಶ್ ಹೇಳ್ಬೇಕ್ರಿ.
ಹಾ ಹಾ, ನಾಗೇಶಿ ಕೇಳ್ಬೇಕ, ಹರದೇಸಿ ಹೇಳ್ಬೇಕ.
ಹೌದಲ್ರಿ. ಹೌದ್ರಿ.
ಇದು ಶ್ರುತಿ ನೇಮ ಐತೆ.
ಐತಲ್ರಿ.
ಐತಲ್ಲ.
ಇವೇನ್ ಬಂದನ್ರಿ ಜಿಕ್ಕೋತ?
ಇವೆಲ್ಲ ಬಿಡ್ತಾವ ಇವು, ಉಲ್ಟಾ ನಮ್ಮನ್ನ ಕೇಳಕ್ ಹತ್ಯಾವ ಇವು.
ಹೌದ್ರಿ.
ಇವ್ರಿಗೆ ಮಾಸ್ತರ್ಗಳು ಅನ್ನಂಗಿಲ್ರಿ ಇವ್ರಿಗೆ.
ಏನಂತಾರ್ರಿ ಮತ್ತ?
ಇವ್ರ ದೋಸ್ತರ ಹೋದ್ ದಿನ ಅಂತಾರ ಇವ್ರಿಗೆ.
ಹೌದ್ ಹೌದಲ್ರಿ.
ಹಾ, ಮಾಸ್ತರ್ಗಳಾಗಿ ಮಾಸ್ತರ್ಗಳ ಉಳಿಬೇಕ.
ಹೌದ್, ಉಳಿಬೇಕಲ್ರಿ.
ಹಾ, ತಮ್ಮ ಕೆಲಸ ಎಷ್ಟ್ರಿ?
ಎಟ್ರಿ?
ಕಲ್ಸುದು, ತಮ್ಮ ಮನ್ಯಾಗ ಕುಂದ್ರದು ಆರಾಮ.
ಹೌದಲ್ರಿ.
ಹೌದಲ್ರಿ?
ಹೌದ್ರಿ.
ಇಲ್ಲಿ ಬಂದು ಕಾರ್ಬಾರ್ ಮಾಡ್ಬೇಡ ಅಂತ ಹೇಳ್ತೀವಿ ನಾವು.
ಹೌದ್ರಿ.
ನೀವು ಕಾರ್ಬಾರ್ ಮಾಡ್ರಿ, ನಿಮ್ದು ಏನ್ ಕೆಲಸ ಐತ್ಲಿ ಅಟ್ಟ ಮಾಡ್ರಿ.
ಹೌದ್ರಿ. ಹೌದ್, ಅಟ್ಟೆ ಮಾಡ್ಬೇಕಲ್ರಿ.
ಹೌದಲ್ರಿ?
ಹೌದ್ರಿ.
ಈಗ ಎಲ್ಲೆಲ್ಲಿ ನಿಮ್ಮ ದೇವ್ರ ಎಲ್ಲಿ ಅದಾನು, ಯಾವ ಸಂಧ್ಯಾಗ ಅದಾನು, ಯಾರಿಗೆ ಕಾಣಿಸ್ಯಾನು, ಅವ್ರ ಹುಲ್ಲಾಗದಾನು ಕಲ್ಲಾಗದಾನು, ಅದಕ್ಕೆ ನಾವು ಒಪ್ಪಂಗಿಲ್ಲ.
ಹೌದ್ರಿ. ಹೌದಲ್ರಿ. ಹೌದ್ರಿ. ಏ ಒಪ್ಪಂಗಿಲ್ರಿ.
ದೇವ್ರ ಎಲ್ಲಿ ಅದಾನ ನೀ ತೋರ್ಸೇ ಹೋಗ್ಬೇಕ.
ಹೌದ್ರಿ, ಸಾಕ್ಷಿ ಬೇಕಲ್ರಿ.
ಬೇಕಲ್ರಿ?
ಹೌದ್ರಿ, ಸಾಕ್ಷಿ ಕೊಟ್ಟ ತೋರ್ಸಲ್ರಿ ಅವ್.
ಈಗ ನಾವ್ ಹೇಳ್ತೀವಿ ನೋಡ್ಯವ, ನಮ್ಮ ಆದಿಶಕ್ತಿ ಕಣ್ಣಿಗೆ ಕಾಣುದೆಲ್ಲ ನಮ್ಮ ಆದಿಶಕ್ತಿ ಸ್ವರೂಪ ಐತಿ ಇದು.
ಏನ್ ಹೇಳ್ತೇವ್ರಿ? ಹೌದ್, ಐತಲ್ರಿ.
ಹೌದಲ್ರಿ?
ಹೌದ್ರಿ.
ಗಿಡಗಂಟಿ ಹೆಣ್ಣ, ಭೂಮಿ ತಾಯಿ ಹೆಣ್ಣ, ಕುತ್ತವತಾರೆಲ್ಲ ಹೆಣ್ಣಿನ ಸ್ವರೂಪ ಐತಿ.
ಹೌದ್ರಿ. ಹೌದ್ರಿ. ಹೌದ್ರಿ.
ಕಾಣಿಸಲಾರ ವಸ್ತು ನಿನ್ನ ಗಂಡ ಐತಿ.
ಹೌದಲ್ರಿ, ಕಾಣಿಸ್ಲಾರ ವಸ್ತು ಗಂಡ ಐತ್ರಿ.
ಗಂಡ ಐತಲ್ರಿ?
ಹೌದ್ರಿ.
ಇದ ಸ್ವರೂಪನ್ಯಾಗ ಅಂತ ಹೇಳ, ಗಂಡ ಹಿಂಗ ಅದಾನ ಅಂತ ಹೇಳ, ಕೈ ಮುಟ್ಟಿ ತೋರ್ಸ.
ಹೌದ್ರಿ. ಹೌದಲ್ರಿ. ಹೌದ್ರಿ.
ಈಗ ನಾ ಹೆಣ್ಣು ಮಗಳದನ್ನ ಅಂತ ಹೇಳಿ ನಾ ಕೈ ಮುಟ್ಟಿ ತೋರಿಸ್ತಾನ.
ಹೌದ್, ತೋರಿಸ್ತೀವಲ್ರಿ.
ಹೌದಲ್ಲ?
ಹೌದ್ರಿ.
ನಿನ್ನ ಗಂಡ ವಸ್ತು ಹಿಂಗ ಐತಿ ಅಂತ ಕೈ ಮುಟ್ಟಿ ತೋರ್ಸ ಗಂಡಸ ಬಂದ.
ತೋರ್ಸ್ಪಾ ಗಂಡ್ಸ ಬಂದ್ ನೋಡುನು.
ಹಾ ಹಾ ಹಾ,
ಎಲ್ಲ ಎಲ್ಲ ಹೆಣ್ಣ ಐತ್ರಿ, ಕಣ್ಣಿ ಕಾಣದಲ್ಲ. ತಾಯಿ ಹೆಣ್ಣು, ಡಪ್ ಹೆಣ್ಣು, ಸೂರ್ ಹೆಣ್ಣು, ಎಲ್ಲ ಹೆಣ್ಣು ಐತ್ರಿ.
ಎಲ್ಲ ಹೆಣ್ಣೈತಿ.
ಇವಂದೇನ್ ಐತ್ರಿ ಇದ್ರಾಗ?
ಇವಂದೇನೈತ್ರಿ? ಏನಿಲ್ಲ ಆಟ.
ಬಂದಾನ್ರಿ ಗಂಡಸ ಗಂಡಸತ್ತೆ ಇಲ್ಲಿ.
ಹಾ ಹಾ, ಏ ಗಂಡಸನಾಗಿಲ್ರಿ ಊರಿಗೆ, ಎಲ್ಲೋನ್ ಗುಡ್ಡದಾಗ ಅಡ್ಡಾಡ್ತಾವ್ರಲ್ಲ.
ಗಂಡಸತ್ ಯಾರತ್ತಾರ್ರಿ ಇವ್ರಿಗೆ? ಮತ್ ಏನಂತಾರ್ರಿ ಇವ್ರಿಗೆ? ಅದಾಳ್ರಿ ಇದು.
ಹಾ ಮ್ಯಾಡ್ರಿ ಇದು.
ಹೌದ್ ಹೌದ್ ಹೌದ್ರಿ.
ಹಾ ಹಾ, ನಡೀಲಿ.
ನಡಿಲ್ರಿ. ಏ ಆರು ಶಾಸ್ತ್ರ 18 ಪುರಾಣ ಎಲ್ಲ ಏ ಕೋಗತಾವ ದೇವರ ಹೆಸರ. ಏ ಹೋದರೆ ಹೋದರೆ ವೇದ ಶಾಸ್ತ್ರ ಓದಿ ದೇವರ ಸಿಗ್ಲಾಕ ಸತ್ತಾರ.
ಏ ಒದರೆ ಒದರೆ ವೇದಶಾಸ್ತ್ರ ಓದಿ ದೇವರ ಸಿಗ್ಲಾಕ ಸತ್ತಾರ. ನಿಮ್ಮ ದೇವರ ಕರೆ ಇದ್ರ ಎಲ್ಲಿ ಅದನ ತೋರೇಸ, ನಿನ್ನ ಕಲಸದ ಗುರುವಿನ ಕರ್ಸ, ನಿನ್ನ ಕಲಸದ ಗುರುವಿನ ಕರ್ಸ. ನೇ ದೇವರ ತೋರ್ಸೋ ತನಕ ಒಪ್ಪೋದೆಲ್ಲ ನನ್ನ ಮನಸ. ಏ ಪ್ರಶ್ನೆ ತೆಳೆದಿದ್ದೇನ ಕನಸ, ಏ ಪ್ರಶ್ನೆ ತೆಳೆದಿದ್ದೇನ ಕನಸ. ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು.
ಹೊಡಿ ಹೊಡಿ ಹೋಗಿ ಬಾಯಿ ಹೊಡಿ.
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು. ಏ ಗೊಳ್ಳ ಕೊಟ್ಟಿದ್ರ ಯಾರ ಕೇಳವರ?
ಯಾವ ಮಗ ಹಡ್ದಾನ ಅವನಿಗೆ ಹೇಳೋ ಅವ್ರ ತಾಯಿ ತಂದೆ ಹೆಸರ.
ಏ ನಾವ ದುಡಿಯುವುದು ನಾವೇ ಊಟ ಮಾಡುವುದು, ಏ ನಿಮ್ಮ ದೇವರ ಪಾಲೇನೈತೆ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವಿ, ನಿಮ್ಮ ದೇವರದ ಎಲ್ಲೈತೆ ಮೋತೆ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವಿ, ನಿಮ್ಮ ದೇವರದ ಎಲ್ಲೈತೆ ಮೋತೆ? ಏ ನೀನೆ ದೇವರಂತ ಯಾವ ತಾನ? ಏ ದೇವರನ್ನು ಮಾತ ಮ್ಯಾಲೈತೆ. ಏ ದೇವರಿದ್ದರ ದೆವ್ವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡಿತೈತೆ? ಏ ದೇವರಿದ್ದರ ದೆವ್ವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡಿತೈತೆ? ಏ ಮೂರು ಲೋಕದೊಳಗ ದೇವರ ಎಲ್ಲಂತ,
ಹೌದ.
ಏ ಮನ ಸಾಕ್ಷಿ ನಂದು ಕೊಡತೈತೆ.
ಗಪ್ರಿವ, ಏನ್ ಕೇಳತ್ರಿವ?
ಏನಾತ್ರಿ? ಮೂರು ಲೋಕದೊಳಗ ದೇವರ ಎಲ್ಲಂತ.
ಮನಸ್ಸು ಸಾಕ್ಷಿ ನಂದ ಕೊಡ್ತೈತಿ.
ಹೌದ್ರಿ.
ಮೂರ್ ಲೋಕದಾಗ ಇವ್ರ ದೇವರನ್ನ ಇಲ್ಲ.
ಹೌದು, ಇಲ್ರಿ.
ಅತಾಳ, ಸೀತಾಳ, ತುಳತಾಳ, ಮಹಾತಾಳ, ಪಾತಾಳ.
ಹೌದಲ್ರಿ.
ಇವ್ರು ಮೂರು ಲೋಕದಾಗ ದೇವರ ಇಲ್ಲ ಅಂತ ಹೇಳ್ತೈತಿ.
ಹೌದ್ರಿ, ದೇವರ ಇಲ್ರಿ.
ಹಾ ಹಾ, ದೇವರಿದ್ರೆ ನೋಡು ಬಂದು ತೋರ್ಸತ್ ಹೇಳ್ರಲ್ಲ.
ಹೌದ್ರಿ, ತೋರಿಸ್ತಾನ್ರಲ್ಲ ನೋಡು ಇದ್ರ.
ಹಾ, ಮನಸ್ಸು ಸಾಕ್ಷಿ ನಂದು ಕೊಡ್ತೈತಿ ಅಂತ ಹೇಳ್ತಾರ ಕವಿಗಳ.
ಹೌದ್ರಿ, ದೇವ್ರಿಲ್ಲ ಅಂತ ನಮ್ ಮನಸ್ಸಾಕ್ಷಿ ಕೊಡ್ತೈತಲ್ರಿ.
ಯಾರೋ ಅಂದೇವಾಡಿ ಕವಿಗಳು ಬರೆದಿಟ್ಟಾರ.
ಬರದಿಟ್ಟಾರಲ್ರಿ ಕವಿಗಳ.
ಹಾ, ಇವ್ರ ದೇವ್ರ ತೋರ್ಸುತ್ತಾನ ಬಿಡುದು ಬೇಡ.
ಬಿಡೋದು ಬ್ಯಾಡ್ರಿ ಅವ್ರನ್ನ.
ನೋಡು ಒಟ್ಟ ಹೆಂಗ ದೇವ್ರ ಹೆಂಗ ತೋರಿಸ್ತಾನ ನೋಡು ನೀವು.
ಅವ್ರ ಟೆಪ್ಪಿಯಾಗ ಇರ್ಬೇಕತ್ತನ್ರಿ ದೇವ್ರನ್ನ.
ಇದ್ರು ಟೆಪಿಗ್ಯಾಗ್ರ.
ಹೌದ್ರಿ.
ಇದ್ರು ಟೆಪಿಗ್ಯಾಗ ನಿಳ ಎದ್ಕೊಳಕ್ ಬಂದಿದ್ರ ಇದ್ರು ಟೆಪಿಗ್ಯಾಗ ಎಲ್ಲಿ ಬರ್ಬೇಕು ದೇವ್ರ?
ಹೌದೌದ್ರಿ.
ನಡೀಲ್ ನಡೀಲ್ರವ.
ನಡೀರಿ. ಏ ಮೂರು ಲೋಕದೊಳಗ ದೇವರ ಎಲ್ಲಂತ, ಏ ಮನ ಸಾಕ್ಷಿ ನಂದು ಕೊಡತೈತೆ. ಏ ಮೂರು ಲೋಕ ಎದೆ ವಾರ್ತೆ ಕೀರ್ತಿ ಬಾಯಿ ಮಾತ ಹೆಂಗ ನಡಿತೈತೆ? ಏ ಮೂರು ಲೋಕ ಎದೆ ವಾರ್ತೆ ಕೀರ್ತಿ ಬಾಯಿ ಮಾತ ಹೆಂಗ ನಡಿತೈತೆ? ದೇವರ ಎದ್ದರ ಇರಬೇಕ ಒಂದ ಮೂಲ್ಯಾಗ, ನಿಮ್ಮ ಹರಿದಾಸರ ಕೋಲ್ಯಾಗ, ನಿಮ್ಮ ಹರಿದಾಸರ ಕೋಲ್ಯಾಗ. ನಿಮ್ಮ ದೇವರ ಹೊರಗ್ಯಾಕ ಬಂದ ಎಂತ ತೋಟ್ಯಾಗ, ನೀರ ಕೊಡಿಯೋ ತೆಂಗಿನ ಪಾಟ್ಯಾಗ.
ನೇರ ಕೊಡೆಯ ಟೈನ ಪಾಟ್ಯಾಗ. ಎದ್ರ ಉತ್ತರ ಕೊಡುವುದು ಹ್ಯಾಂಗ ಆದಿತ ಲಟ್ಯಾಗ, ತೆಳಗೇಡೆ ತೆರಕ ಸೋಟಾಗ. ತೆಳಗೇಡೆ ತೆರಕ ಸೋಟಾಗ. ಏ ನನಗ ಕೋನ ಎಲ್ಲ ನಿಮ್ಮ ದೇವರ, ನನಗ ಕೋನ ಎಲ್ಲ ನಿಮ್ಮ ದೇವರ. ಏ ನನಗ ಕೋನ ಎಲ್ಲ ನಿಮ್ಮ ದೇವರ. ಏ ಯಾವಲ್ಲೇ ಇರ್ತಾನ ಅವ ಚೋರ.
ಯಾವ ಮಗ ಹಡದಾನವನಿಗೆ ಹೇಳೋ ಅವರ ತಾಯಿ ತಂದೆ ಹೆಸರ. ಹಾಗೆ ಹಾಗೆ.